ಕರ್ನಾಟಕ ರಾಜ್ಯದಲ್ಲಿ ಎಲ್ಲೇ ಕೋಮುಗಲಭೆಗಳಾದ್ರೂ ಕೂಡ ನಾವು ಅದನ್ನ ಒಂದೇ ಕ್ಷಣದಲ್ಲಿ ಹತ್ತಿಕ್ತೀವಿ ಅಂತ ಹೇಳ್ತಾ, ಕೊನೆ ಪಕ್ಷ ಆ ಕೋಮು ಕ್ರಿಮಿಗಳ ಮೇಲೆ ಒಂದೊಂದು ಎಫ್ I R ಕೂಡ ಮಾಡೋದಕ್ಕೆ ಸಾಧ್ಯ ಆಗದೆ ಇರುವಂತಹ ಬಹಳ ಧೀರ ಧೀಮಂತ ಗೃಹ ಮಂತ್ರಿ ಪರಮೇಶ್ವರ್ ಅವರೇ, ಈ ನಾಡಿನ ದಲಿತ ಸಮುದಾಯಕ್ಕೆ ಅವರ ಅಭಿವೃದ್ಧಿಗೆ S C P T S P ಸ್ಕೀಮ್ಗಳಲ್ಲಿ ಬಹಳ ಬೃಹತ್ ಗಾತ್ರದ ಹಣವನ್ನ ಘೋಷಣೆ ಮಾಡಿ ಮೂವತ್ತ ಒಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಅನೌನ್ಸ್ ಮಾಡಿ ಕೊನೆಗೆ ನಲವತ್ತೊಂದು ಪರ್ಸೆಂಟ್ ಅಮೌಂಟ್ ಅನ್ನು ಮಾತ್ರ ಬಿಡುಗಡೆ ಮಾಡೋದಕ್ಕೆ ಸಾಧ್ಯ ಆಗಿ ಅದರಲ್ಲೂ ಸುಮಾರು ಹದಿನೈದು ಸಾವಿರ ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿಗಳಿಗೆ ಎತ್ತಿಕೊಂಡಂತಹ ನಂಬಿಕಸ್ಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರೇ, ನಾನು ಇವತ್ತು ನಿಮ್ಮ ಸಹಸ್ರನಾಮದ ಕಾರ್ಯಕ್ರಮವನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಇವತ್ತು ಬಜೆಟ್ ಅನ್ನ ಮಂಡಿಸೋದಕ್ಕೆ ಹೊರಟಿದ್ದೀರಿ. ಈ ಹಿಂದಿನ ವರ್ಷದಲ್ಲಿ ಮೂರು ಲಕ್ಷದ ಎಪ್ಪತ್ತು ಸಾವಿರ ಕೋಟಿಯಷ್ಟು ಬೃಹತ್ ಗಾತ್ರದ ಬಜೆಟ್ ಅನ್ನ ಮಂಡಿಸಿ ಈಗಲೂ ಕೂಡ ಎಂಬತ್ತೆರಡು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿಗಳನ್ನ ಹಾಗೆ ಬಾಕಿ ಉಳಿಸಿಕೊಂಡಿರುವಂತಹ ದಕ್ಷ ಆಡಳಿತಗಾರ ಸಿದ್ದರಾಮಯ್ಯನವರೇ, ಒಂದ ಎರಡ ಏನೇನು ಹೇಳಿದ್ರೆ ಗೊತ್ತಾಗ್ತಾ ಇಲ್ಲ ನನಗೆ. ಕರ್ನಾಟಕ ರಾಜ್ಯದಲ್ಲಿ ಹೊಸದಾಗಿ ನಿರ್ಮಾಣ ಆಗಿದ್ದಂತಹ ಯೂನಿವರ್ಸಿಟಿಗಳು, ವಿಶ್ವವಿದ್ಯಾನಿಲಯಗಳು, ಆ ಪೈಕಿ ಒಂಬತ್ತು ಯೂನಿವರ್ಸಿಟಿಗಳಿಗೆ ಕೊಡೋದಕ್ಕೆ ದುಡ್ಡಿಲ್ಲ, ಭೂಮಿ ಇಲ್ಲ ಅಂತ ಬಹಳ ಅದ್ಭುತವಾದ ಕಾರಣವನ್ನ ಕೊಟ್ಟು ಆ ಒಂಬತ್ತು ಯೂನಿವರ್ಸಿಟಿಗಳನ್ನ ಮುಚ್ಚೋದಕ್ಕೆ ಹೊರಟಿರುವಂತಹ ಪ್ರಜ್ಞಾವಂತ ಸಿದ್ದರಾಮಯ್ಯನವರೇ, ರಾಜ್ಯದಾದ್ಯಂತ, ಕರ್ನಾಟಕ ರಾಜ್ಯದಾದ್ಯಂತ ರಾಮ ಮಂದಿರಗಳ ಪುನರುಜ್ಜೀವನಕ್ಕೆ ನೂರು ಕೋಟಿ ರೂಪಾಯಿ, ಅಯೋಧ್ಯೆಯಲ್ಲಿ ಕರ್ನಾಟಕದಿಂದ ಹೋಗಿ ಬರುವಂತಹ ಭಕ್ತಾದಿಗಳಿಗೆ ತಂಗೋದಕ್ಕೆ ಅಲ್ಲಿ ವಸತಿ ನಿಲಯ ಕಟ್ಟೋದಕ್ಕೆ ನೂರು ಕೋಟಿ ರೂಪಾಯಿ, ಒಟ್ಟು ಇನ್ನೂರು ಕೋಟಿ ರೂಪಾಯಿಗಳನ್ನ ಬಹಳ ಉದಾರವಾಗಿ ಒಬ್ಬ ಧಾರ್ಮಿಕ ನಿಷ್ಠೆಯ ವ್ಯಕ್ತಿಯಾಗಿ ಕೊಟ್ಟು ನಮ್ಮ ಕರ್ನಾಟಕ ರಾಜ್ಯದ ಶಾಲಾ ಮಕ್ಕಳಿಗೆ ಶೂ, ಯೂನಿಫಾರ್ಮ್, ಪುಸ್ತಕ, ಸೈಕಲ್ ವಿತರಣೆ ಮಾಡೋದಕ್ಕೂ ಕೂಡ ಕಾಸಿಲ್ಲ ಅಂತ ಕೈ ಕಟ್ಕೊಂಡು ಕೂತಿರುವಂತಹ ಸಿದ್ದರಾಮಯ್ಯನವರೇ, ಹಂಪಿ ಯೂನಿವರ್ಸಿಟಿ, ಶಿವಮೊಗ್ಗ ಯೂನಿವರ್ಸಿಟಿ, ಶಿವಮೊಗ್ಗ ಕೃಷಿ ವಿಶ್ವವಿದ್ಯಾನಿಲಯ, ಬೆಂಗಳೂರು ಯೂನಿವರ್ಸಿಟಿ, ಇಲ್ಲೆಲ್ಲ ಕೂಡ ಪಾಪ ಏನು ಕೆಲಸ ಇಲ್ಲದೆ ಕಾಟಾಚಾರಕ್ಕೆ ವಿದ್ಯಾಭ್ಯಾಸ ಮಾಡ್ತಾರಂತ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಯಾಕೆ ಕೊಡಬೇಕು, ಫೆಲೋಶಿಪ್ ಯಾಕೆ ಕೊಡಬೇಕು ಅಂತ ಅವ್ರಿಗೆ ದುಡ್ಡಿಲ್ಲ ಅಂತ ಕೈ ಎತ್ಕೊಂಡು ಕೂತಿರುವಂತಹ ಸಿದ್ದರಾಮಯ್ಯನವರೇ, ದಲಿತ ಸಮುದಾಯದ ಮಕ್ಕಳು ವಿದೇಶಗಳಿಗೆ ಹೋಗಿ ವ್ಯಾಸಂಗ ಮಾಡಿದ್ರೆ it's a waste of money ಅಂತ ಹೇಳುವಂತಹ ಅಧಿಕಾರಿಗಳನ್ನ ಇಟ್ಕೊಂಡು ಪ್ರಬುದ್ಧ ಸ್ಕೀಮ್ ಅನ್ನ ಕ್ಯಾನ್ಸಲ್ ಮಾಡಿದಂತಹ ಗೌರವಾನ್ವಿತ ಸಿದ್ದರಾಮಯ್ಯನವರೇ, ರಾಜ್ಯ ನನ್ನನ್ನ ದಲಿತರ ಭಾಗ್ಯ ವಿಧಾತ ಅಂತ ಕರೀತಾ ಇದೆ, ಮುಸಲ್ಮಾನರ ಬಂಧು ಅಂತ ಕರೀತಾ ಇದೆ. ಆ ಪದವನ್ನ ಕೇಳಿಸ್ಕೊಳ್ಬೇಕಾದ್ರೂ ನನ್ನೊಳಗಡೆ ಒಬ್ಬ ಮನುಷ್ಯ ಬದುಕಿರ್ಬೇಕಲ್ವಾ?
ಇಪ್ಪತ್ಮೂರು ಪರ್ಸೆಂಟ್ ಇರುವಂತಹ ದಲಿತರಿಗೆ ನೀವು ಮೂವತ್ತೊಂಬತ್ತು ಸಾವಿರ ಕೋಟಿಯನ್ನು ಅನೌನ್ಸ್ ಮಾಡಲೇಬೇಕು, ಮಾಡಿದ್ದೀರಿ. ಆದ್ರೆ ಹದಿನೇಳು ಪರ್ಸೆಂಟ್ ಇರುವಂತಹ ಮುಸಲ್ಮಾನರಿಗೆ ನಾನು ಮೂರು ಪರ್ಸೆಂಟ್, ಒಂದು ಪರ್ಸೆಂಟ್ ಮೂರ್ ಸಾವಿರ ಕೋಟಿ ಅದನ್ನು ಕೊಡಲ್ಲ ಅಂದ್ರೆ ಈ ಒಂದು ವ್ಯತ್ಯಾಸವನ್ನ ಜಾತಿ ಮತ್ತು ಜನಾಂಗಕ್ಕೆ ಅನುಸಾರವಾಗಿ ಮಾಡುವಂತ ಈ ವ್ಯತ್ಯಾಸ ಇದೆಯಲ್ಲ, ದಲಿತರಿಗೆ ಮೂವತ್ತೊಂಬತ್ತು ಸಾವಿರ ಕೋಟಿ, ಮುಸಲ್ಮಾನರಿಗೆ ಮೂರ್ ಸಾವಿರ ಕೋಟಿನೂ ಕೊಡಲ್ಲ ಅಂದ್ರೆ ಇದು ಯಾವ ಸಂವಿಧಾನ, ಯಾವ ಸಮಾನತೆ ಇದನ್ನು ಒಪ್ಕೊಳ್ಳುತ್ತೆ? ಇನ್ನೇನು ಕೆಲವೇ ದಿವಸಗಳಲ್ಲಿ ಈ ರಾಜ್ಯದಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆಗಳು, ತಾಲೂಕ್ ಪಂಚಾಯತಿ ಚುನಾವಣೆಗಳು ಬರ್ತದೆ. ಅಲ್ಲಿ ಬಿಜೆಪಿ ಬರ್ತದೆ, ಕಾಂಗ್ರೆಸ್ ಬರ್ತದೆ ಅನ್ನೋ ಪ್ರಶ್ನೆನೇ ಹುಟ್ಟೋದಿಲ್ಲ. ಯಾಕೆಂದ್ರೆ ಅವ್ರೇನ್ ಬಂದು ಸರ್ಕಾರ ಆಡಳಿತ ಮಾಡಲ್ಲ, ಸ್ಥಳೀಯವಾದಂತಹ ಆಡಳಿತ ಅದು. ಆ ಮೂಲಕವಾದರೂ ಜನರ ಪರವಾಗಿ ಧ್ವನಿಯನ್ನ ತೆಗೆಯೋದಕ್ಕೆ ಅವಕಾಶವನ್ನ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಅಭ್ಯರ್ಥಿಗಳಿಗೆ ನೀವು ಮಾಡಿಕೊಡದೆ ಹೋದ್ರೆ ಮತ್ತೆ ಆಗಾಗ ಬಂದು ನಾವು ಫ್ರೀಡಂ ಪಾರ್ಕ್ ಬೀದಿನಲ್ಲಿ, ಕಬ್ಬನ್ ಪಾರ್ಕ್ ಬೀದಿನಲ್ಲಿ, ಇಲ್ಲಿ ಮಂಗಳೂರಿನ ಬೀದಿಗಳಲ್ಲಿ, ಮೈಸೂರಿನ ಬೀದಿಗಳಲ್ಲೇ ಕೂತ್ಕೊಂಡು ಪ್ರತಿಭಟನೆ ಮಾಡಬೇಕಾಗ್ತದೆ ಹೊರತು ಜನರ ಹಕ್ಕುಗಳನ್ನ ವಿಧಾನಸೌಧದ ಒಳಗಡೆ ಕೇಳೋದಕ್ಕೆ ನಮ್ಗೆ ಅವಕಾಶ ಮಾಡ್ಕೊಡಕ್ಕಾಗಲ್ಲ. ನೀವು ನಾವು ಎಷ್ಟು ಡಿಮ್ಯಾಂಡ್ಗಳನ್ನ ಇಟ್ಟಿದೀವಿ ಸರ್ಕಾರಕ್ಕೆ ಅಂತಂದ್ರೆ, ಕಾರ್ಮಿಕ ಇಲಾಖೆಯ ಏನು ಕಾರ್ಮಿಕರಿದಾರಲ್ಲ, ನೌಕರಿದಾರಲ್ಲ, ದಿನಗೂಲಿ ನೌಕರಿದಾರಲ್ಲ, ಅವರ ಕಲ್ಯಾಣಕ್ಕೂ ಕೂಡ ನೀವು ಏನೆಲ್ಲ ಯೋಜನೆಗಳನ್ನ ತರಬೇಕಾಗ್ತದೆ ಅನ್ನೋದನ್ನ ನಮ್ಮ ಡಿಮ್ಯಾಂಡ್ ಅಲ್ಲಿ ಹೇಳಿದ್ದೀವಿ. ಆಗಲೇ ನಾನು ಹೇಳಿದಾಗೆ ಆರೋಗ್ಯ ಇಲಾಖೆ, ಶಿಕ್ಷಣ ಇಲಾಖೆ, ಸಾರಿಗೆ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಮೀನುಗಾರಿಕೆ ಇಲಾಖೆ, P W D, revenue department ಅಲ್ಲಿ ಆಗ್ಬೇಕಾದ್ರೆ ಸುಧಾರಣೆಗಳೇನು, ಎಲ್ಲಾ ಡಿಮ್ಯಾಂಡ್ಗಳನ್ನು ನಾವು ಸರ್ಕಾರಕ್ಕೆ ಮಾಡ್ತಾ ಇದ್ದೀವಿ. ನಾವು ಸರ್ಕಾರದ ಭಾಗವೇ ಆಗಿಲ್ಲ ಇನ್ನ.
महीने में कर्नाटका स्टेट से जो बजट आने वाला है, उसको देखते हुए आज का प्रोटेस्ट।